ಅಣ್ಣನ ಒಡಲು ಬಂಗಾರದ ಕಡಲು ಎಂಬ ನಾಟಕವನ್ನು ಅಭಿನಯಿಸಲಿದ್ದಾರೆ. ಈ ಒಂದು ಸ್ವಾಗತಕಾರರನ್ನು
ಆದಿಶಕ್ತಿ ಮಹಾತಾಯಿಯ ದಿವ್ಯ ಪಾದಾರವಿಂದರಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ನಮ್ಮ belavalakoppa ಗ್ರಾಮದಲ್ಲಿ ಅಣ್ಣನ ಒಡಲು ಬಂಗಾರದ ಕಡಲು ಎಂಬ ನಾಟಕದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ವೇದಮೂರ್ತಿ ಜಗದಯ್ಯ ಸ್ವಾಮಿಗಳಿಗೆ ಮಾಲಾರ್ಪಣೆ ಮುಖಾಂತರ ಸ್ವಾಗತವನ್ನು ಕೋರಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಒಲಿದು ಬಾ ಗುರುವೇ ಒಲಿದು ಬಾ, ಹರಿಸು ಬಾ ಗುರುವೇ ಹರಿಸು ಬಾ, ಗದುಗಿನ ಪುಟ್ಟರಾಜವ ಸಂಗೀತದ ಸುರಿಮಳೆಯ ಸುರಿಸುವ.
ಓಂ ನಮೋ ಶಂಭು ಗಣರಾಜ, ಓಂ ನಮೋ ನಮೋ ನಟರಾಜ, ಓಂ ನಮೋ ಶಂಭು ಗಣರಾಜ, ಓಂ ನಮೋ ನಮೋ ನಟರಾಜ. ವಿದ್ಯಾವಿವಾರಣೆ ನಮೋ ನಮೋ, ವಿದ್ಯಾಧರಣೆ ನಮೋ ನಮೋ, ವಿಘ್ನ ನಿವಾರಣೆ ನಮೋ ನಮೋ, ವಿದ್ಯಾಧರ ಕನ್ನಡಾಂಬೆಯ ಮಕ್ಕಳು ಕರುಣಿಸಿ ಕಾಯೋ ದೇವ, ಕರುಣಿಸಿ ಕಾಯೋ ದೇವ, ವರವನ್ನು ನೀಡೋ ದೇವ, ಕರುಣಿಸಿ ಕಾಯೋ ದೇವ, ವರವನ್ನು ನೀಡೋ ದೇವ. ಓಂ ನಮೋ ಶಂಭು ಗಣರಾಜ, ಓಂ ನಮೋ ನಮೋ ನಟರಾಜ, ಓಂ ನಮೋ ಶಂಭು ಗಣರಾಜ, ಓಂ ನಮೋ ನಮೋ ನಟರಾಜ. ಸರಗಳ ಸರಳಿಯ ಇಂಗಿತವನ್ನು ತಿಳಿಸು, ಸರಿಗಮ ಪದನಿಸ ಸ್ವರಗಳ ಸರಳಿಯ ಇಂಗಿತವನ್ನು ತಿಳಿಸು. ರಾಜಗುರು ಸಂಗೀತದ ಸುರಿಮಳೆ ಸುರಿಸು, ಗದಗಿನ ಪುಟ್ಟ ರಾಜಗುರು ಸಂಗೀತದ ಸುರಿಮಳೆ ಸುರಿಸು, ಸಂಗೀತದ ಸುರಿಮಳೆ ಸುರಿಸು, ಸಂಗೀತದ ಸುರಿಮಳೆ ಸುರಿಸು. ನಮೋ ಶಂಭು ಗಣರಾಜ, ಓಂ ನಮೋ ನಮೋ ನಟರಾಜ, ಓಂ ನಮೋ ಶಂಭು ಗಣರಾಜ, ಓಂ ನಮೋ ನಮೋ ನಟರಾಜ.
ಓಂ ನಮೋ ಶಂಭು ಗಣರಾಜ, ಓಂ ನಮೋ ನಮೋ ಓಂ ನಮೋ ಶಂಭು, ಓಂ ನಮೋ ಶಂಭು, ಓಂ ನಮೋ ಶಂಭು ಗಣರಾಜ. ನಮೋ ನಾಟ್ಯ ಸರಸ್ವತಿ, ನೀಡು ಸುಖದ ಸಂಪತಿ. ನಮೋ ನಾಟ್ಯ ಸರಸ್ವತಿ, ನೀಡು ಸುಖದ ಸಮ್ಮತಿ. ನಾಟ್ಯ ಕಲೆಗೆ ನೀನೆ ಶ್ರುತಿ, ನಿನ್ನಿಂದ ಸದ್ಗತಿ. ನಾಟ್ಯ ಕಲೆಗೆ ನೀನೆ ಶ್ರುತಿ, ನಿನ್ನಿಂದ ಸದ್ಗತಿ. ನಾಟ್ಯರಂಗ ದೇವತೆ, ಕಲೆಗೆ ನೀಡು ಶುಭಮತೆ. ನಾಟ್ಯರಂಗ ದೇವತೆ, ಕಲೆಗೆ ನೀಡು ಶುಭಮತೆ. ನಮೋ ನಾಟ್ಯ ಸರಸ್ವತಿ, ನಮೋ ನಾಟ್ಯ ಸರಸ್ವತಿ, ನಮೋ ನಾಟ್ಯ ಸರಸ್ವತಿ.
ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಭಕ್ತಿ ಕುಸುಮಾರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಗೆ. ಭಕ್ತಿ ಕುಸುಮಾರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಗೆ. ಭಕ್ತಿ ಕುಸುಮಾರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಗೆ. ಭಕ್ತಿ ಕುಸುಮಾರ್ಪಿಸುವೆ. ಆನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ಆನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ.
ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ಅಂಧರಿಗೆ ಬೆಳಕನ್ನು ನೀಡಿರುವನೇ, ಅಂಧರಿಗೆ ಬೆಳಕನ್ನು ನೀಡಿರುವನೇ, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಪುಟ್ಟರಾಜನೇ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಭಕ್ತಿ ಕುಸುಮ ಅರ್ಪಿಸುವೆ. ಪುಟ್ಟಯ್ಯ ಇಟ್ಟು ಬಂದ ಪುಟ್ಟರಾಜನೇ, ಪುಟ್ಟಯ್ಯ ಇಟ್ಟು ಬಂದ ಪುಟ್ಟರಾಜನೇ, ಗುರುವನ್ನೇ ಮೀರಿಸಿದ ಶಿಷ್ಯನಾದನು, ಗುರುವನ್ನೇ ಮೀರಿಸಿದ ಶಿಷ್ಯನಾದನು, ಸಂಗೀತ ಸಾಹಿತ್ಯ ತಿಳಿಸಿದವನು, ಅಂಧರಿಗೆ ಬೆಳಕನ್ನು ನೀಡಿರುವನು, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಪುಟ್ಟರಾಜನೇ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಗಾನಯೋಗಿಗೆ. ದೇವ ಮೈಲಾರಲಿಂಗೇಶ್ವರನೇ, ದೇವ ಮಾರುತೇಶ್ವರ, ರಾವಣನ ಅಪಹರಿಸಿದಂತೆ ಸೀತಾ ಮಾತೆಯನ್ನು ತರೋದಕ್ಕಾಗಿ ಶ್ರೀರಾಮಚಂದ್ರನಿಗೆ ಮಾತು ಕೊಟ್ಟು ಇಡೀ ಲಂಕವನ್ನೇ ಸುಟ್ಟು ಹಾಕಿ ಸೀತಾ ಮಾತೆಯನ್ನು ರಕ್ಷಣೆ ಮಾಡಿದಂತೆ ಇಂದು ನನ್ನ ನಾಲ್ಕು ಜನರ ಮಾವನನ್ನು ರಕ್ಷಣೆ ಮಾಡುವನೇ ನಿನ್ನದು ತಂದೆ, ನಿನ್ನದು. ಇಂದು ನನ್ನ ವಿದ್ಯೆ ಸಂಪೂರ್ಣಗೊಳಿಸಿ ನನಗೆ ಈ ಜಗತ್ತೇ ಉದ್ಧರಿಸುವಂತೆ ನನಗೆ ಆಶೀರ್ವಾದ ಮಾಡು ತಂದೆ.
ಗಿರಿಜಾ, ಪೂಜೆ ಮುಗಿಯಿತೇನಮ್ಮ?
ಮುಗಿಯಿತು, ಬನ್ನಿ ಮಾವ, ತೆಗೆದುಕೊಳ್ಳಿ ಆ ದೇವರ ಪ್ರಸಾದವನ್ನು.
ಎದ್ದೇಳು ಗಿರಿಜಾ, ನನ್ನ ತಮ್ಮಂದಿರಂತೆ ವಿದ್ಯಾವಂತಳಾದ ನಿನಗೂ ಕೂಡ ಒಂದು ದೊಡ್ಡ ಸರ್ಕಾರಿ ಹುದ್ದೆಯನ್ನು ದೊರಕಿಸಿ ನಿನ್ನ ಕೀರ್ತಿಯನ್ನು ಕೂಡ ಅಮರವಾಗಿಸಲಿ ಈ ಮಾರುತಿರಾಯ.
ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಬೇಕು ಮಾಮ. ಮೊದಲು ಆ ದೇವರಿಗೆ ನಮಸ್ಕಾರ ಮಾಡಿ.
ಅಪ್ಪ, ನನ್ನ ಕುಲದೇವರಾದ ಮಾರುತಿರಾಯ, ಕುಲ ಕುಲವೆಂದು ಬಡಿದಾಡುತ್ತಿರುವ ಈ ನೆಲದಲ್ಲಿ ಬೆಲೆನೇ ಇಲ್ಲದಂತಾಗಿ ಹೋಗಿದೆ ಅಪ್ಪ ಈ ರೈತನ ಬಾಳು. ನನ್ನ ಮೂರು ಜನ ತಮ್ಮಂದಿರನ್ನು ಎದುರು ಹಾಕಿಕೊಂಡು ಅವರ ಜೊತೆಗೆ ಈ ನನ್ನ ಸೊಸೆಯಾದ ಗಿರಿಜೆಯಳನ್ನು ಕೂಡ ಓದಿಸುತ್ತಿದ್ದೇನೆ. ಇವರೆಲ್ಲರಿಗೂ ಒಳ್ಳೆಯ ಸದ್ಬುದ್ಧಿಯನ್ನು ಕೊಟ್ಟು ದೊಡ್ಡ ದೊಡ್ಡ ಸರ್ಕಾರಿ ಅಧಿಕಾರಿಗಳ ಆಗಿ ಬರುವಂತೆ ಆಶೀರ್ವಾದ ಮಾಡೋ ತಂದೆ, ಆಶೀರ್ವಾದ ಮಾಡು. ಶಂಕರನೆಂಬವನು ನನ್ನ ಮಲತಾಯಿಯ ಮಗ. ಮಲತಾಯಿಯ ಮಗನಾಗಿ ಜನಿಸಿ ನನ್ನ ತಮ್ಮನಾಗಿ ಬಂದ ಅವನು ಎಲ್ಲರೂ ಒಂದೇ ತಾಯಿಯ ಮಕ್ಕಳು ಎಂದು ನಮ್ಮ ಮನದಲ್ಲಿ ಮೂಡಿಸಿ ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನು ಕಳೆದುಕೊಂಡು ನನ್ನನ್ನೇ ತಾಯಿಯನ್ನಾಗಿ ನಂಬಿದ್ದಾನೆ. ಈಗ ಹೋಗಿರುವ ಅವನ PSI interview ಒಂದು ಪಾಸ್ ಆಯಿತೆಂದರೆ ಅವನ PSI ಇಂಟರ್ವ್ಯೂಗೆ ಯಶಸ್ಸು ನೀಡು ತಂದೆ, ಯಶಸ್ಸು ನೀಡು.
ಅಂದರೆ ಆ ಶಂಕರ ಮಾಮನು?
ಹೌದಮ್ಮ, ಅದನ್ನು ನಿನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿ ಇಟ್ಟುಕೊಳ್ಳಬೇಕಮ್ಮ. ಮಲತಾಯಿಯ ಮಗನಾಗಿ ನನ್ನ ತಮ್ಮನಾಗಿ ಜನಿಸಿದ ಅವನು ಈ ಮನೆಯ ಕೀರ್ತಿಯನ್ನು ತರುವ ಸಹೋದರನೆಂದರೆ ಅವನೇ. ಈಗ ಹೋಗಿರುವ ಅವನ PSI interview ಒಂದು ಪಾಸಾಯಿತೆಂದರೆ ಅವನಿಗೆ ನಿನ್ನನ್ನು ಕೊಟ್ಟು ಮದುವೆಯನ್ನು ಮಾಡಿ ನನ್ನ ತಲೆಯ ಮೇಲಿನ ಭಾರವನ್ನು ಕಡಿಮೆ ಮಾಡಿಕೊಳ್ಳಬೇಕು ಎಂದಿದ್ದೇನೆ. ಅದಕ್ಕೆ ನಿನ್ನ ಒಪ್ಪಿಗೆ?
ಮಾಮ, ನಿಮ್ಮ ಇಷ್ಟದಂತೆ ಆಗಲಿ. ಅಗೋ ಅಲ್ಲಿ ನೋಡಿ, ನೆನೆಸೋದ್ರಲ್ಲಿ ಶಂಕರ ಮಾಮ ಬಂದೇ ಬಿಟ್ರು.
ಬಾರಪ್ಪ ಶಂಕರು, ಈಗ ಬಂದೇನು?
ಹೌದಣ್ಣ, ಈಗಲೇ ಬಂದೆ.
ಏಕಪ್ಪ ಈ ನಿನ್ನ ಮೆಲ್ಲನೆಯ ಮಾತು? ಇರಲಿ, ಮೊದಲು ಈ ದೇವರಿಗೆ ನಮಸ್ಕಾರ ಮಾಡು.
ಬೆಂಕಿ ಹಾಕಣ್ಣ ಈ ನಿನ್ನ ಕುಲದೇವ ಹನುಮನಿಗೆ.
ದೇವರಿಗೆ ಹಾಗೆಲ್ಲ ಮಾತನಾಡಬಾರ್ದಪ್ಪ. ದುಷ್ಟರ ಶಿಕ್ಷಕನು, ಶಿಷ್ಟರ ಪರಿಪಾಲಕನು ಈ ಹನುಮ.
ಅಣ್ಣ, ಇವನು ಶ್ರೇಷ್ಠರ ಪರಿಪಾಲಕನಲ್ಲಣ್ಣ, ದುಷ್ಟರ ಪರಿಪಾಲಕ. ಅಷ್ಟು ಸೌಭಾಗ್ಯ ಸಂಪತ್ತು ತುಂಬಿದ ಶ್ರೀಮಂತರ ಬೆನ್ನು ಹತ್ತಿ ನಮ್ಮಂತ ಕಡಪಾಪಿಗಳನ್ನು ತನ್ನ ಕಾಲು ಕೆಳಗೆ ಹಾಕಿ ತುಳಿದು ಕೈ ಮುಗಿಯದ ಕಳ್ಳರನ್ನು ಬೆನ್ನು ಹತ್ತಿದ್ದಾರೆ ನಾನಿನ್ನ ಹನುಮ. ಅದಕ್ಕಾಗಿ
ಅಂದರೆ ನೀನು ಹೋದ ಕೆಲಸ
ಮಣ್ಣು ಪಾಲಾಗಿ ಹೋದ ನಾಯಿ ನಿನ್ನ ತಮ್ಮನ ಕೆಲಸ. ಮಮಕಾರ ಎಂಬ ಪಣತೆಯಲ್ಲಿ ಅಹಂಕಾರ ಎಂಬ ಎಣ್ಣೆ ಹಾಕಿ ಲಂಚದ ದೀಪ ಉರಿಸಿ ಮಾರ್ಕಸಿಲ್ಲದ ಕೆಟ್ಟ ಶ್ರೀಮಂತರಿಗೆ ಅಧಿಕಾರ ಕೊಟ್ಟಿದ್ದ ನಾನಿನ ಸರ್ಕಾರ. ಅಂದಾಗ ಧಿಕ್ಕಾರವಿರಲ ನಾಯಿ ನಿನ್ನ ಹನುಮನಿಗೆ.
ತಮ್ಮ, ದೇವರಿಗೆ ಹಾಗೆಲ್ಲ ಮಾತನಾಡಬಾರದು. ನೋಡು, ಇದೊಂದು ಸಲ ನಿನ್ನ PSI interview fail ಆದರೆ ಏನಾಯಿತು? ಮತ್ತೊಂದು ಸಲ ಪ್ರಯತ್ನ ಪಟ್ಟರಾಯಿತು. ಪ್ರಯತ್ನಕ್ಕೆ ಒಳ್ಳೆಯ ಪ್ರತಿಫಲ ಸಿಕ್ಕೇ ಸಿಗುತ್ತದೆಯಪ್ಪ.
ಸಾಧ್ಯವಿಲ್ಲವಣ್ಣ, ಸಾಧ್ಯವಿಲ್ಲ. ಮಬ್ಬು ಜನಾಂಗದ ನೆತ್ತಿಯ ಮೇಲೆ ಕಾಲಿಟ್ಟು ಲಂಚದ ಮಂಚ ಹತ್ತಿ ಕೂಗು ಹಾಕು ನಗುತ್ತಿರುವ ಧನರಾಜನಂತವರ ಎದೆಗುಂಡಿಗೆಯನ್ನೇ ಸೀಳಿ ಅವನ ಬಿಸಿ ರಕ್ತದಿಂದಲೇ ಬಡವರ ಬೆವರು ತೊಳೆದಾಗಲೇ ನನ್ನಂತ ವಿದ್ಯಾವಂತನ ಆತ್ಮಕ್ಕೆ ಶಾಂತಿಯನ್ನ. ಇಲ್ಲದಿದ್ದರೆ ನನ್ನಿಂದಲೇ ನಡೆಯುವುದು ಈ ಜಗದ ಕ್ರಾಂತಿ. ಅದಕ್ಕಾಗಿ ಇಂದಿನಿಂದ ನಾನೇ ಸಿದ್ಧನಾಗಿ ನಿಲ್ಲುವೇನ ಈ ಕಟುಕ ಸಮಾಜಕ್ಕೆ ತಕ್ಕ ಪಾಠ ಕಲಿಸಲು.
ಸಮಾಧಾನ ತಂದುಕೋ ಸಹೋದರ, ಸಮಾಧಾನ ತಂದುಕೋ. ನೋಡು, ಇಂದಿಲ್ಲ ನಾಳೆ ಸತ್ಯವಂತರಿಗೆ ಬೆಲೆ ಸಿಕ್ಕೇ ಸಿಗುತ್ತದೆಯಪ್ಪ ಈ ಸಮಾಜದಲ್ಲಿ.
ಸತ್ಯವಂತರಿಗೆ ಬೆಲೆ ಅಣ್ಣ, ಈ ಸಮಾಜದಲ್ಲಿ ಬೆಲೆ ಸಿಗುವುದು ನಿನ್ನಂತ ಸತ್ಯವಂತರಿಗಲ್ಲ. ನಿತ್ಯ ಹೊತ್ತು ಹೊಂಟ ನಿಂತರೆ ಗರತಿಯರ ತಾಳಿ ಹರಿದು ಬಾಳಂಬ ಬಳ್ಳಿಯ ಮುಳ್ಳಿನ ಮೇಲೆ ಎಸೆಯುವ ಗೋಮುಖ ವ್ಯಾಘ್ರಗಳಿಗಿದೆಯಣ್ಣ ಈ ಸಮಾಜದಲ್ಲಿ ಬೆಲೆ. ಅಣ್ಣ, ಮಿತ್ರನ ಮನೆ ಸೇರಿ ಶತ್ರುನಾಗಿ ಮಿತ್ರನ ಸತಿಯನ್ನು ನಿತ್ಯ ಬಳಸುವ ಗತ್ತುಗರ ಬಂಡರಿಗಿದೆ ಈ ಸಮಾಜದಲ್ಲಿ ಬೆಲೆ.
ಅಣ್ಣ, ಬಡವರಿಗಾಗಿ ಸರ್ಕಾರ ಒದಗಿಸುವ ಕಂಟ್ರೋಲ್ ಅಕ್ಕಿಯನ್ನೇ ಮಾರಿ ತಮ್ಮ ಬಕ್ಕಸವನ್ನು ತುಂಬಿಸಿಕೊಳ್ಳುವ ಬಂಡರಿಗಿದೆ ಅಣ್ಣ ಈ ಸಮಾಜದಲ್ಲಿ ಬೆಲೆ. ಅಣ್ಣ, ನಿತ್ಯ ಸತ್ಯಮೇವ ಜಯತೆ ಎಂಬ ಗಾಂಧಿಯ ಮಂತ್ರವನ್ನೇ ಮರೆತು ಅಣ್ಣ, ನಿತ್ಯ ಸತ್ಯಮೇವ ಜಯತೆ ಎಂದು ಗಾಂಧಿಯ ಮಂತ್ರವನ್ನೇ ಮರೆತು ಸತ್ತ ಮೇಲೆ ಜಯತೆ ಎಂದು ಜಗಕ್ಕೆ ಸಾರುವ ಪಂಚಾಯಿತಿಯ ಅಧ್ಯಕ್ಷ ಧನರಾಜನಂತವರಿಗೆ ಅಣ್ಣ ಈ ಸಮಾಜದಲ್ಲಿ ಬೆಲೆ. ಅಣ್ಣ, ನಿತ್ಯ ಲಂಚದ ಭ್ರಾಂತಿ ಹಿಡಿದು ಅಕ್ಷರ ಜ್ಞಾನ ಇಲ್ಲದವರಿಗೆ ಅಧಿಕಾರ ಕೊಡುವ ರಾಕ್ಷಸರಿಗಿದೆ ಅಣ್ಣ ಈ ಸಮಾಜದಲ್ಲಿ ಬೆಲೆ. ಅಣ್ಣ, ಇವರೆಲ್ಲರ ಪಾಪದ ಕೊಡ ಒಡೆಯಬೇಕಾದರೆ ಮೊದಲು ಅಣ್ಣನೆಂಬ ನಿನ್ನ ಒಡಲು ಬಂಗಾರದ ಕಡಲು ಆದರೆ ಅಣ್ಣ, ಪಾಪದಿಂದ ಅಡಿ ಇಡುವ ಇವರಿಗೆ ಇಂದಿಲ್ಲ ನಾಳೆ ನಾನೇ ಬೇಡಿ ಹಾಕಿ ನ್ಯಾಯದ ಪತಾಕೆ ಹಾರಿಸದಿದ್ದರೆ ನಾನು ನಿನ್ನ ಸೋದರ ಶಂಕರನೇ ಅಲ್ಲವಣ್ಣ. ಅಣ್ಣ, ಈ ಮಾತು ನಿನ್ನ ಪಾದದ ಆಣೆಯಾಗಿಯೂ ಸತ್ಯವಣ್ಣ, ಸತ್ಯ.
ಶಂಕರು, ಈ ನುಡಿಯನ್ನು ಕೇಳಿದ ನನ್ನ ಹೃದಯ ನಡುಗದೆ ಗಾಢವಾದ ದೇಹವನ್ನೇ ಎಚ್ಚರಿಸಿ ಸಂತೋಷಗೊಳಿಸಿತಪ್ಪ. ನಿನ್ನನ್ನು ನನ್ನ ತಮ್ಮನನ್ನಾಗಿ ಪಡೆದಿದ್ದಕ್ಕೂ ನನ್ನ ಜನ್ಮ ಸಾರ್ಥಕವಾಯಿತು. ಬಾ, ತಮ್ಮಂದಿರು ಕಾಲೇಜಿನಿಂದ ಬರುವ ವೇಳೆ ಆಯಿತು, ಎಲ್ಲರೂ ಸೇರಿ ಊಟ ಮಾಡೋಣ ನಡಿ.
ಹೌದು, ಬನ್ನಿ ಮಾಮ, ಊಟ ಮಾಡುವರಂತೆ.
ಇಲ್ಲ ಗಿರಿಜಾ, ನನ್ನ ತಮ್ಮರು ಬಂದ ನಂತರವೇ ಎಲ್ಲರೂ ಸೇರಿ ಊಟ ಮಾಡೋಣ.
ಅಣ್ಣ, ಅಣ್ಣ,
ಈಗ ಬಂದ್ರೇನ್ರಪ್ಪ ತಮ್ಮಂದಿರ?
ಹೌದಣ್ಣ, ಈಗಲೇ ಬಂದೆ.
ಹೇಗಾದವಪ್ಪ ನಿಮ್ಮೆಲ್ಲರ ಪರೀಕ್ಷೆ?
ಚೆನ್ನಾಗಿ ಆಗಿದ್ದವಣ್ಣ. ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಮತ್ತೆ ನಮ್ಮ ನಾಲ್ಕರಿಗೂ ನೀನೇ ಕಣ್ಣಣ್ಣ, ನೀನೇ ಕಣ್ಣು.
ಯಾಕಪ್ಪ ಈ ಮಾತು?
ಹೌದಣ್ಣ, ಹುಟ್ಟಿದ ಕೆಲವೇ ವರ್ಷದಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ನಾವೆಲ್ಲ ತಬ್ಬಲಿಯಾದ ಕರುಗಳು. ನಮಗೆಲ್ಲ ನೀನೇ ತಂದೆ ತಾಯಿಯಾಗಿ ತುತ್ತು ಮಾಡಿ ಉಣಿಸಿ ತಿನಿಸಿ ಓದಿಸಿ ನಿನ್ನ ಜೀವನವನ್ನು ತ್ಯಾಗ ಮಾಡಿರುವಣ್ಣ. ಅದರ ಋಣ ನಾವು ಎಂದು ಯಾವ ಜನ್ಮದಲ್ಲಿಯೂ ತೀರ್ಸೋದಾಗೋದಿಲ್ಲ ಅಣ್ಣ, ತೀರ್ಸೋದಾಗೋದಿಲ್ಲ.
ತಮ್ಮ,
ಹೌದಣ್ಣ, ಹಣದುಬ್ಬರದ ಈ ಕಾಲಮಾನದಲ್ಲಿ ಚಳಿ ಮಳಿ ಬಿಸಿಲು ಎನ್ನದೆ ದುಡಿದು ನಮ್ಮೆಲ್ಲರನ್ನು ಜೋಪಾನ ಮಾಡಿ ಅಧಿಕಾರ ಪಟ್ಟ ಕಟ್ಟಬೇಕೆಂದಿರುವ ಈ ನಿನ್ನ ನಿರ್ಧಾರ ಅಚಲವಾದದ್ದು ಅಣ್ಣ, ಅಚಲವಾದದ್ದು ಅಣ್ಣ. ನೀನು ನಮ್ಮ ಪಾಲಿಗೆ ಅಣ್ಣ ಅಷ್ಟವಲ್ಲವಣ್ಣ, ನಮ್ಮ ಪಾಲಿನ ದೇವರಣ್ಣ ನೀನು, ದೇವರು.
ಹೌದಣ್ಣ, ನಾವೆಲ್ಲ ಹುಟ್ಟುವಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡು ಈ ನಮ್ಮೆಲ್ಲರ ಜೊತೆ ಈ ಗಿರಿಜಾಳನ್ನು ರಕ್ಷಣೆ ಮಾಡಿದ ನಿನ್ನ ಒಡಲು ಬಂಗಾರದ ಕಡಲಣ್ಣ, ಬಂಗಾರದ ಕಡಲು.
ಯಾಕೆ ತಮ್ಮಂದಿರ, ಏನಿದು ನಿಮ್ಮ ಮಾತು? ಅದು ನಾನು ಮಾಡಬೇಕಾದ ಕರ್ತವ್ಯವಪ್ಪ. ಆ ಕರ್ತವ್ಯಕ್ಕೆ ಚ್ಯುತಿ ತರದೆ ನಿಮ್ಮೆಲ್ಲರನ್ನು ಕೀರ್ತಿಯನ್ನು ಬೆಳಗಿಸಬೇಕೆನ್ನುವುದೇ ನನ್ನ ಮಹಾದಾಶೆಯಪ್ಪ.
ಅಣ್ಣ, ಸತ್ಯವಾಗಿ ನಿನ್ನ ಮಾತು ನಡೆಸಿಕೊಡುತ್ತೇನಣ್ಣ. ನ್ಯಾಯ ನೀತಿ ಜಾಲದಲ್ಲಿ ಕಾಲಿಟ್ಟು ರೀತಿ ತಪ್ಪಿಸಲು ಹೊರಟವರ ಕಣ್ಣುಗಳನ್ನೇ ಕಿತ್ತು ಹಾಕಿ ಕ್ರಾಂತಿಯ ಕಾಳೆ ಊದಿ ಈ ಪುಣ್ಯ ಭಾರತ ಭೂಮಿಗೆ ಶಾಂತಿ ನೀಡುತ್ತೇನಣ್ಣ. ಈ ಮಾತು ಸತ್ಯವಣ್ಣ, ಸತ್ಯ.
ಅಣ್ಣ, ಅಡಿಯಿಟ್ಟ ಈ ಪುಣ್ಯ ಭೂಮಿಯಲ್ಲಿ ಕಾಮದ ಕಣ್ಣು ಹಾಕಿದವರ ಗುಲಾಮರಿಗೆ ಕೃಷ್ಣನಾಗಿ ಈ ಜಗಬೆಳಗಿ ನಿನ್ನ ಮಾತು ನಡೆಸಿಕೊಡ್ತೇನಣ್ಣ. ಇದು ಮಾತು ಸತ್ಯ.
ಅಣ್ಣ, ಬಡವರ ಬಂಧುವಾಗಿ ಧರ್ಮದ ಸಿಂಧುವಾಗಿ ನಡೆಯುತ್ತೇವೆ. ಈ ನಿನ್ನ ಮಂತ್ರಕ್ಕೆ ಯಾವನಾದರೂ ಕುತಂತ್ರ ಜಾಲವನ್ನು ಬೀಸಿದರೆ ಆ ಜಾಲವನ್ನೇ ಹರಿದು ನಿನ್ನ ನುಡಿಯನ್ನು ದಿಟ್ಟವಾಗಿ ಪಾಲಿಸುತ್ತೇವೆ. ಅಣ್ಣ, ಈ ಮಾತು ಸತ್ಯ.
ನಿಮ್ಮೆಲ್ಲರ ಪ್ರತಿಜ್ಞೆ ಫಲಕದಲ್ಲಿ ನನ್ನ ಛಲ ಮೂಡಬೇಕಾದ್ರೆ ಹೆಣ್ಣು ಎಂಬುದು ಈ ಜಗದ ಕಣ್ಣಾಗಿ ಈ ಸಮಾಜಕ್ಕೆ ಎತ್ತಿ ತೋರಿಸುತ್ತೀನಿ. ಈ ಮಾತು ಸತ್ಯ ಮಾವ.
ಸಂತೋಷ ತಮ್ಮಂದಿರ, ಸಂತೋಷ. ನಿಮ್ಮೆಲ್ಲರ ನುಡಿಯನ್ನು ಕೇಳಿದ ನನ್ನ ಹಸಿದ ಒಡಲೆ ತುಂಬಿದಂತಾಯಿತಪ್ಪ. ಬನ್ನಿ, ನಿಮ್ಮೆಲ್ಲರನ್ನು ರಕ್ಷಣೆ ಮಾಡುತ್ತಿರುವ ಈ ಮಾರುತೇಶ್ವರನ ಮೇಲೆ ಹಾಡಿರಿ ಒಂದು ಸಂಭ್ರಮದ ಗೀತೆಯನ್ನು. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ
ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ. ಜೇನಗೂಡಿನಂತೆ ನಮ್ಮೇ
ದೇವರ ಗುಡಿಯು ಜೇನುಗೂಡಿನಂತೆ ನಮ್ಮೀ ಮನೆಯು ಕೂಡಿ ಬಾಳುತ್ತಿರುವ ದೇವರ ಗುಡಿಯು.
ತಾಯ ಮಮತೆ ಎಂಬುದೇ ನಮಗೆ ರಕ್ಷೆಯು, ತಾಯ ಮಮತೆ ಎಂಬುದೇ ನಮಗೆ ರಕ್ಷೆಯು, ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ
ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ ನಮ್ಮ ಸಂಸಾರ. ಸೋದರ
ಸೋದರ ವಾತ್ಸಲ್ಯದೆ ನನ್ನೇ ಅಣ್ಣನು.
ಮೀರಿಸಿ ಗುಣವಂತನು ನನ್ನೀ ತಮ್ಮರು.
ಕಷ್ಟ ಸುಖದಿ
ನನಗೆ ನೆರವಾಗುವೆನು, ಕಷ್ಟ ಸುಖದಿ ಅಣ್ಣನಿಗೆ
ನೆರವಾಗುವೇನು.
ಭಾರತವ ಸಾಗಿಸಲು ಜೊತೆಗೆ ದುಡಿವೆನು, ಜೊತೆಗೆ ದುಡಿವೆನು. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಸಂಸಾರ ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತನ್ನ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.
ನಡ್ರಿ ತಮ್ಮಂದ್ರ, ಮುಂದಿನ ನಿಮ್ಮ ಕಾಲೇಜಿನ ಓದಿಸಿ ವಿದ್ಯಾಭ್ಯಾಸಕ್ಕೆ ಹಣವನ್ನು ಹೊಂದಿಸಬೇಕಲ್ಲ, ನಿಮಗೆಲ್ಲರೂ ಹಂದ ಹೊಂದಿಸಿಕೊಡ್ತೀನಿ, ನಡ್ರಿ.
ಆಯ್ತು ನಡ್ರಿ.